ಹಿರಿಯ ನಟ bank janardhan ವಿಧಿವಶರಾಗಿದ್ದಾರೆ. 76 ವರ್ಷದ bank janardhan ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ರು. ತಡರಾತ್ರಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಮಧ್ಯರಾತ್ರಿ 2:30 ಸುಮಾರಿಗೆ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಸುಲ್ತಾನ್ ಪಾಳ್ಯದ ನಿವಾಸದಲ್ಲಿ ಪಾರ್ಥಿವ ಶರೀರವನ್ನು ಇಡಲಾಗಿದೆ. ಕಿರುತೆರೆ ರಂಗಭೂಮಿಯಲ್ಲೂ ಕೂಡ ಛಾಪು ಮೂಡಿಸಿದ್ರು ಹಿರಿಯ ನಟ. ತರ್ಲೆ ನನ್ಮಗ, ಬೆಳ್ಳಿಯಪ್ಪ ಬಂಗಾರಪ್ಪ, ಜಿ ಬೂಂಬಾ, ಕೌರವ ಸೇರಿದಂತೆ ಸುಮಾರು 500ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ರು. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು ಜನಾರ್ದನ್ ಅವರು. ಇತ್ತೀಚೆಗೆ ಅವರ ಆರೋಗ್ಯದಲ್ಲಿ ತೀರಾ ಏರುಪೇರು ಕೂಡ ಆಗಿತ್ತು. ಕನ್ನಡದ ಹಿರಿಯ ನಟ bank janardhan ಅವರು ವಿಧಿವಶರಾಗಿರುವುದು 76 ವರ್ಷ ಆಗಿತ್ತು. ಮಧ್ಯರಾತ್ರಿ 2:30 ಸುಮಾರಿಗೆ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ನಟ bank janardhan ಅವರು ಕೊನೆ ಉಸಿರೆಳೆದಿದ್ದಾರೆ. ಇವತ್ತು ಬೆಳಗ್ಗೆ 10 ಗಂಟೆಗೆ ನಟ bank janardhan ಅವರ ಮನೆ ಬಳಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಈಗಾಗಲೇ ಅಂತಿಮ ದರ್ಶನವನ್ನು ಪಡ್ಕೊಳ್ಳೋದಕ್ಕೆ ಅನೇಕ ಗಣ್ಯಾತಿ ಗಣ್ಯರು ಆಗಮಿಸ್ತಾ ಇದ್ದಾರೆ. ನೋಡಿ, ಈಗಾಗಲೇ ನಾವು ಗಮನಿಸೋದಾದರೆ ಬಹಳಷ್ಟು ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು ಇವರು. ಈ ಹಿಂದೆ ಕೂಡ ಆಸ್ಪತ್ರೆಗೆ ದಾಖಲಾಗಿದ್ರು, ಟ್ರೀಟ್ಮೆಂಟನ್ನು ಪಡ್ಕೊಳ್ತಾ ಇದ್ರು. ನಟ bank janardhan ಅವರು 1948ರಲ್ಲಿ ಚಿತ್ರದುರ್ಗದ ಹೊಳಲ್ಕೆರೆಯಲ್ಲಿ ಜನಿಸಿದ್ರು. bank janardhan ಅವರು ಹೊಳಲ್ಕೆರೆಯಲ್ಲೇ ತಮ್ಮ ಬಾಲ್ಯವನ್ನು ಕಳೆದಿದ್ರು. ಬಳಿಕ ಅಲ್ಲಿಯ ಬ್ಯಾಂಕ್ನಲ್ಲಿ ಕೆಲಸ ಮಾಡಿಕೊಂಡಿದ್ರು. ಶಾಲೆ ಹಾಗೂ ಕಾಲೇಜು ದಿನಗಳಲ್ಲೇ ನಾಟಕದ ಗೀಳನ್ನು ಅಂಟಿಸಿಕೊಂಡಿದ್ರು. ನಾಟಕಗಳಲ್ಲಿ ಅಭಿನಯ ಮಾಡುತ್ತಾ 1991ರಿಂದ ಸಿನಿಮಾ ರಂಗದ ಕಡೆ ಮುಖ ಮಾಡಿದ್ರು. bank janardhan ಕನ್ನಡದ ಪ್ರಖ್ಯಾತ ಹಾಸ್ಯ ನಟ ಅಂತ ಕರೆಸಿಕೊಂಡ್ರು. ಶಂಕರ್ ನಾಗ್, ಅನಂತ್ ನಾಗ್, ರವಿಚಂದ್ರನ್, ಜಗ್ಗೇಶ್, ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಹೀಗೆ ಘಟಾನುಘಟಿಗಳ ಜೊತೆಗೆ ನಟಿಸಿ ಪ್ರಖ್ಯಾತಿಯನ್ನ ಹೊಂದಿದ್ರು. ನಟ bank janardhan ಅಭಿನಯದ ಶ್ ಮತ್ತು ತರ್ಲೆ ನನ್ಮಗ, ಸೂಪರ್ ನನ್ಮಗ, ಭಂಡ ನನ್ನ ಗಂಡ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿತು. ಈವರೆಗೂ 500ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಹೆಗ್ಗಳಿಕೆ ಇವರದ್ದು. ಸಿನಿಮಾ ಮಾತ್ರವಲ್ಲದೆ ಕಿರುತೆರೆ ಮತ್ತು ರಂಗಭೂಮಿಯಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ಹಾಸ್ಯ ನಟರಾಗಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ರು. ಇಷ್ಟೇ ಅಲ್ಲದೆ ಪಾಪ ಪಾಂಡು, ಮಾಂಗಲ್ಯ, ರೋಬೋ ಫ್ಯಾಮಿಲಿ, ಜೋಕಾಲಿ ಧಾರಾವಾಹಿಗಳಲ್ಲೂ ಕೂಡ ಇವರು ನಟಿಸಿದ್ರು. ಚಿಕಿತ್ಸೆ ಫಲಿಸದೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದಿದ್ದಾರೆ. ಇಂದು ಈ ಮುಖಾಂತರವಾಗಿ ಇಹಲೋಕ ತ್ಯಜಿಸಿದ್ದಾರೆ. ಈ ವಿಷಯ ತಿಳಿತಾ ಇದ್ದಂತೆ ಸಹ ನಟರು ಹಾಗೂ ಸಂಬಂಧಿಕರು bank janardhan ಅವರ ನಿವಾಸಕ್ಕೆ ದೌಡಾಯಿಸ್ತಾ ಇದ್ದಾರೆ.
ಈ ಹಿಂದೆ ಹಾಸ್ಯ ನಟ bank janardhan ಅವರಿಗೆ ಹೃದಯಾಘಾತ ಕೂಡ ಆಗಿತ್ತು. ಹೀಗಾಗಿ ಅವರನ್ನು ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿತ್ತು. ನಟ bank janardhan ಆಸ್ಪತ್ರೆಗೆ ದಾಖಲಾದ ವಿಚಾರ ತಿಳಿತಿದ್ದಂತೆ ಅಭಿಮಾನಿಗಳು ಹಾಗೂ ರಂಗಭೂಮಿಯ ಕಲಾವಿದರು ಯೋಗಕ್ಷೇಮವನ್ನು ವಿಚಾರಿಸಿದ್ರು. ಇನ್ನು ಹಾಸ್ಯ ನಟ bank janardhan ಅವರಿಗೆ ಮೂರನೇ ಬಾರಿ ಹೃದಯಾಘಾತ ಆಗಿತ್ತಂತೆ. bank janardhan ಆರೋಗ್ಯದ ಬಗ್ಗೆ ಈಗಾಗಲೇ ಅವರ ಆಪ್ತರು, ಅವರ ಸಂಬಂಧಿಕರು ಮತ್ತು ಅವರ ಸ್ನೇಹಿತರು ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ನೋಡಿ, 3 ಬಾರಿ ಅವರಿಗೆ ಹೃದಯಾಘಾತ ಆಗಿತ್ತಂತೆ. ಆನಂತರ ಅವರಿಗೆ ಈಗ ಹಾಸ್ಪಿಟಲ್ಗೆ ದಾಖಲು ಮಾಡಲಾಗಿತ್ತು. ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಅವರು ಟ್ರೀಟ್ಮೆಂಟನ್ನು ಪಡ್ಕೊಳ್ತಾ ಇದ್ದರು. ಟೆನ್ನಿಸ್ ಕೃಷ್ಣ ಮತ್ತು ಇವರು ಆಪ್ತ ಸ್ನೇಹಿತರು ಕೂಡ ಹೌದು. ಇವರಿಗೆ ಸಿನಿಮಾ ರಂಗದಲ್ಲಿ ಒಂದಷ್ಟು ಆಪ್ತ ಸ್ನೇಹಿತರಿದ್ದಾರೆ. ಎಲ್ಲರ ಬಳಿ ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ರಂತೆ. ಆದರೆ ವಯೋಸಹಜ ಕಾಯಿಲೆಗಳು ಕೂಡ ಇವರನ್ನು ಇನ್ನಿಲ್ಲದಂತೆ ಕಾಡಿತ್ತು. 76 ವರ್ಷ. ಈ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿಯಾದಂಥ ಅವಕಾಶಗಳು ಕೂಡ ಇರಲಿಲ್ಲ. ಸಿನಿಮಾ ಆದ ನಂತರ ಸೀರಿಯಲಲ್ಲಿ ಕಾಣಿಸಿಕೊಂಡ್ರೂ ವಯಸ್ಸಾಗ್ತಾ ಇದ್ದ ಹಾಗೇನೆ ಅವರಿಗೆ ಮೂರು ಮೂರು ಬಾರಿ ಹೃದಯಾಘಾತ ಆಗಿದ್ದರಿಂದ ಆರೋಗ್ಯದ ಬಗ್ಗೆ ಹೆಚ್ಚಿನ ರೀತಿಯಾದಂಥ ಯೋಚನೆಯನ್ನು ಮಾಡ್ತಾ ಇದ್ದರು ಅನ್ನೋದನ್ನು ಅವರ ಸ್ನೇಹಿತರು ಹೇಳ್ತಾರೆ. ಸತತ 20 ವರ್ಷಗಳ ಕಾಲ ಕಾಮಿಡಿ ಪಾತ್ರಗಳಲ್ಲಿ ಬ್ಯುಸಿ ಆಗಿದ್ರು. ಜಗ್ಗೇಶ್ ಹಾಗೂ bank janardhan ಅವಕಾಶಕ್ಕಾಗಿ ಬೆಂಗಳೂರಿನಲ್ಲಿ ಒಟ್ಟಿಗೆ ಓಡಾಡ್ತಾ ಇದ್ರಂತೆ. ಜಗ್ಗೇಶ್ ಸಿನಿಮಾ ಬಂದರೆ bank janardhan ಒಂದು ಪಾತ್ರ ಮೀಸಲಿಡ್ತಿದ್ರಂತೆ. ಖಯಮ್ಮಾಗಿ ಜಗ್ಗೇಶ್ ಅವರ ಯಾವುದಾದ್ರೂ ಸಿನಿಮಾ ಅಂತಂದರೆ bank janardhan ಅವ್ರಿಗೆ ಒಂದಾದರೂ ಪಾತ್ರ ಇರ್ತಿತ್ತಂತೆ. Upendra, K V Raju, Ravichandran, S Mahender, Phaniramachandra, Mallesh ಅಂತ ನಿರ್ದೇಶಕರು ಆ್ಯಕ್ಷನ್ ಕಟ್ಗೆ ಇವರು ನಟಿಸಿ ಸೈ ಅನ್ಸ್ಕೊಂಡಿದ್ದು ಕೂಡ ಇದೆ. ಕನ್ನಡ ರಾಜ್ಯೋತ್ಸವ, ಅಣ್ಣಮ್ಮ ದೇವಿ, ಗಣೇಶ ಕಾರ್ಯಕ್ರಮಗಳಿಗೆ ತಮ್ಮದೇ ತಂಡದ ಮುಖಾಂತರವಾಗಿ ಕಾರ್ಯಕ್ರಮವನ್ನು ಕೂಡ ಇವರು ನಡೆಸ್ಕೊಡ್ತಾ ಇದ್ರು. ಶಂಕರ್ನಾಗ್ ಹಾಗೂ ಅನಂತನಾಗ್ ಅಚ್ಚುಮೆಚ್ಚಿನ ನಟರಾಗಿದ್ದರು. ಮುಖ್ಯಮಂತ್ರಿ ಚಂದ್ರುಗೆ ಒಡನಾಡಿಯೂ ಆಗಿದ್ರು. ಟೈಗರ್ ಪ್ರಭಾಕರ್ಗೂ ಕೂಡ ಆತ್ಮೀಯರಾಗಿದ್ದರು bank janardhan ಅವರು. ಹೀಗೆ ಕನ್ನಡ ಚಿತ್ರರಂಗದಲ್ಲಿ ಅನೇಕ ನಟರಿಗೆ ಇವರು ಆಪ್ತರು ಮತ್ತು ಇವರು ಪ್ರಿಯರು ಕೂಡ ಹೌದು. bank janardhan ಅಂತ ಹೇಳಿದ್ರೇನೆ ಎಲ್ಲರ ಮುಖದಲ್ಲಿ ಒಂದು ನಗು ಬರ್ತಾ ಇತ್ತು. ಕಾರಣ ಇವರ ಅಭಿನಯ. ಎಂಥದ್ದೇ ಪಾತ್ರಗಳಾದ್ರೂ ಕೂಡ ಅಭಿನಯಿಸ್ತಾ ಇದ್ರು, ಸೈ ಅನಿಸ್ಕೊಳ್ತಾ ಇದ್ರು. ಆದರೆ ಇತ್ತೀಚೆಗೆ ವಯಸ್ಸು ಆದಂಥ ಹಿನ್ನೆಲೆಯಲ್ಲಿ ಕನ್ನಡ ಚಿತ್ರರಂಗದಿಂದ ಅಂತರವನ್ನು ಕಾಯ್ದುಕೊಂಡಿದ್ರು. ಸ್ಯಾಂಡಲ್ವುಡ್ಗೆ ಇದು ನಿಜವಾಗ್ಲೂ ಕೂಡ ಆಘಾತ, ಹಿರಿಯ ನಟನನ್ನು ಕಳೆದುಕೊಂಡಿರುವಂಥದ್ದು. ಈಗಾಗಲೇ ಅನೇಕರನ್ನು ನಾವು ಕಳ್ಕೊಳ್ತಾ ಬರ್ತಾ ಇದ್ದೀವಿ. ಆದರೆ ಈಗ ಜನಾರ್ದನ್ ಅವರ ಈ ಇಹಲೋಕ ತ್ಯಜಿಸಿರುವಂಥ ಸುದ್ದಿ ಅವರ ಆಪ್ತರಿಗೆ ಒಂದು ರೀತಿಯಾದಂಥ ಬರ ಸಿಡಿಲು. ನೋಡಿ, ಇವರು 1985ರಲ್ಲಿ ಪಿತಾಮಹ ಚಿತ್ರದ ಮುಖಾಂತರವಾಗಿ ಚಿತ್ರರಂಗವನ್ನು ಪ್ರವೇಶಿಸ್ತಾರೆ.
ವಿಜಯ ಬ್ಯಾಂಕ್ನಲ್ಲಿ ಇವರು ಕೆಲಸ ಮಾಡ್ತಾಯಿದ್ರು. ಕಾರಣ ಇವರಿಗೆ ಬ್ಯಾಂಕ್ ಜನಾರ್ದನ್ ಅನ್ನುವಂಥ ಹೆಸರು ಬಂದಿತ್ತು. ಬ್ಯಾಂಕ್ ಜನಾರ್ದನ್ ಅಂತಲೇ ಇವರು ಫೇಮಸ್ ಆಗಿರೋದು. ಯಾಕಂದರೆ ಇವರು ಬ್ಯಾಂಕ್ನ ಉದ್ಯೋಗಿ ಆಗಿದ್ದರು. ಸಿನಿಮಾದಲ್ಲಿ ಅವಕಾಶ ಬಂದಂಥ ಕಾರಣಕ್ಕಾಗಿ ಇವರು ತಮ್ಮ ಕೆಲಸವನ್ನು ಕೂಡ ಬಿಡ್ತಾರೆ. 1949ರಲ್ಲಿ ಬ್ಯಾಂಕ್ ಜನಾರ್ದನ್ ಅವರು ಚಿತ್ರದುರ್ಗದ ಹೊಳಲ್ಕೆರೆಯಲ್ಲಿ ಜನಿಸ್ತಾರೆ. 1985ರಲ್ಲಿ ಪಿತಾಮಹ ಚಿತ್ರದ ಮುಖಾಂತರ ಬಣ್ಣದ ಲೋಕಕ್ಕೆ ಕಾಲಿಡ್ತಾರೆ. ಬೆಟ್ಟದ ತಾಯಿ, ಪೊಲೀಸ್ ಹೆಂಡತಿ ಹೀಗೆ ಅನೇಕ ರೀತಿಯಾದಂಥ ಸಿನಿಮಾಗಳನ್ನು ಮಾಡ್ತಾರೆ. 2016ರಿಂದ ಈಚೆಗೆ ಅವರು ಚಿತ್ರರಂಗದಲ್ಲಿ ಅಷ್ಟಾಗಿ ಆ್ಯಕ್ಟಿವ್ ಆಗಿರಲಿಲ್ಲ. 2022ರ ಮಠ ಹಾಗೂ 2023ರ ಉಂಡೇನಾಮ ಚಿತ್ರದಲ್ಲಿ ಅವರು ನಟಿಸಿದ್ರು. ಇನ್ನು ಜನಾರ್ದನ್ ಅವರಿಗೆ ಬ್ಯಾಂಕ್ ಜನಾರ್ದನ್ ಅಂತ ಹೆಸರು ಬರೋದಕ್ಕೆ ಕಾರಣ ಅವರು ಚಿತ್ರದುರ್ಗ ಸಮೀಪದ ಹೊಳಲ್ಕೆರೆ ಬಳಿಯ ಬ್ಯಾಂಕ್ ಒಂದರಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರಿಗೆ ಕಲೆಯ ಬಗ್ಗೆ ಆಸಕ್ತಿ ಇತ್ತು. ಹೀಗಾಗಿ ನಾಟಕಗಳನ್ನು ಮಾಡಿಕೊಂಡಿದ್ರು. ಅವರ ನಾಟಕಗಳನ್ನು ನೋಡಿ ಧೀರೇಂದ್ರ ಗೋಪಾಲ್ ಅವರು ಇಂಪ್ರೆಸ್ ಆಗ್ತಾರೆ. ಆಮೇಲೆ ನೀವು ಯಾಕೆ ಬೆಂಗಳೂರಿಗೆ ಬರಬಾರ್ದು ಅಂತ ಹೇಳಿ ಅಲ್ಲಿಂದ ಬರ್ತಾರೆ. ಆ ನಂತರ ಇವ್ರಿಗೂ ಕೂಡ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅನ್ನುವಂಥ ಆಸಕ್ತಿ ಇದ್ದಿದ್ದರಿಂದ ಧೀರೇಂದ್ರ ಗೋಪಾಲ್ ಅವರು ಒಂದು ಅವಕಾಶವನ್ನು ಕೊಡ್ತೀನಿ ಅಂತ ಹೇಳಿದಂಥ ಕಾರಣಕ್ಕಾಗಿ ಬೆಂಗಳೂರಿಗೆ ಬರ್ತಾರೆ. 1.5 ವರ್ಷ ಬಿಟ್ಟು ಜನಾರ್ದನ್ ಅವರು ಬೆಂಗಳೂರಿಗೆ ಬರ್ತಾರೆ. ಆಮೇಲೆ ಊರಿಗೆ ಉಪಕಾರಿ ಸಿನಿಮಾದಲ್ಲಿ ವಜ್ರಮುನಿ ಬಾಡಿಗಾರ್ಡ್ ಪಾತ್ರವನ್ನು ಇವರು ಮಾಡ್ತಾರೆ. ವಿಷ್ಣುವರ್ಧನ್ ಅವರು ಈ ಚಿತ್ರದಲ್ಲಿ ಮುಖ್ಯ ಪಾತ್ರದಲ್ಲಿ ಇದ್ರು. ಜನಾರ್ದನ್ ಅವರು ಸುಮಾರು 800ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ನಾಟಕಗಳಿಂದ ಆರಂಭವಾದ ಅವರ ಬದುಕು ನಂತರ ಸಿನಿಮಾಗಳತ್ತ ಹೊರಳುತ್ತೆ. ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿಕೊಂಡೇ ಅವರು ಆರಂಭದಲ್ಲಿ ಚಿತ್ರರಂಗದಲ್ಲಿ ಸಮಯ ಕಳೀತಾರೆ. ನಂತರದ ದಿನಗಳಲ್ಲಿ ಅವರಿಗೆ ದೊಡ್ಡ ದೊಡ್ಡ ಆಫರ್ಗಳು ಬರೋಕೆ ಆರಂಭ ಆಗತ್ತೆ. ಚಿತ್ರರಂಗದಲ್ಲಿ ಬೇಡಿಕೆಯ ಕಲಾವಿದರಲ್ಲಿ ಇವರು ಕೂಡ ಒಬ್ಬರು ಆಗ್ತಾರೆ. ಆ ಸಂದರ್ಭದಲ್ಲಿ ಟೆನ್ನಿಸ್ ಕೃಷ್ಣ ಅವರು, ದೊಡ್ಡಣ್ಣ, ಜಗ್ಗೇಶ್ ಅವರಾಗಿರ್ಬೋದು, ರಮೇಶ್ ಭಟ್ ಅವರಾಗಿರ್ಬೋದು, ಹಾಗೆಯೇ ವಿಜಾನತ್ ಬಿರಾದವರವರಾಗಿರ್ಬೋದು, ಓಂ ಸಾಯಿ ಪ್ರಕಾಶ್ ಅವರಾಗಿರ್ಬೋದು, ಮುಖ್ಯಮಂತ್ರಿ ಚಂದ್ರು ಅವರು, ವಿ ಮನೋಹರ್ ಅವರು, ಇಂಥ ದೊಡ್ಡ ದೊಡ್ಡ ಕಲಾವಿದರ ಜೊತೆಗೆ ಇವರು ಪಾತ್ರವನ್ನು ಹಂಚಿಕೊಳ್ತಾರೆ. ಹಾಗೆಯೇ ಅವಕಾಶಗಳು ಕೂಡ ಇವರಿಗೆ ಸಿಗುತ್ತೆ. 40 ವರ್ಷಗಳಿಂದ ಚಿತ್ರರಂಗದಲ್ಲಿ ಸಕ್ರಿಯವಾಗಿದ್ದಂಥ ನಟ ಇವರು ಸಾಕಷ್ಟು ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. 80-90ರ ದಶಕದ ಬಹು ಬೇಡಿಕೆ ಹೊಂದಿದ್ದಂಥ ಹಾಸ್ಯ ನಟರಲ್ಲಿ ಜನಾರ್ದನ್ ಅವರು ಕೂಡ ಒಬ್ಬರು ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಕನ್ನಡದ ಹಿರಿಯ ನಟ ಅಂತ ಕರೆಸ್ಕೊಳ್ತಾರೆ. ಇವರಿಗೆ ಅನೇಕ ಅವಕಾಶಗಳು ಕೂಡ ಒದಗಿ ಬರುತ್ತೆ. ಎಲ್ಲ ಅವಕಾಶಗಳನ್ನು ಇವರು ಸದುಪಯೋಗ ಪಡಿಸ್ಕೊಳ್ತಾರೆ. ಯಾವುದೇ ಪಾತ್ರಗಳನ್ನು ಕೊಟ್ಟರು, ಯಾವುದೇ ಆಗಿರ್ಬೋದು, ಅದು ಸೀರಿಯಸ್ ಆಗಿರ್ಬೋದು ಅಥವಾ ಅದು ಹಾಸ್ಯ ಆಗಿರ್ಬೋದು, ಈ ಥರದ್ದು ಯಾವುದೇ ಪಾತ್ರಗಳನ್ನು ಕೊಟ್ಟರು ಇಲ್ಲ ಅಂತ ಹೇಳದೆ ಆ ಪಾತ್ರಗಳನ್ನು ಮಾಡ್ತಾಯಿದ್ರು. 3 ಬಾರಿ ಇವರಿಗೆ ಹೃದಯಾಘಾತ ಆಗಿತ್ತು ಅನ್ನೋದ್ರ ಬಗ್ಗೆ ಇದೀಗ ಅವರ ಆಪ್ತರು ಹೇಳ್ಕೊಳ್ತಾ ಇದ್ದಾರೆ. ಇವರು ಅವಕಾಶವನ್ನು ಕೇಳಿಕೊಂಡು ಎಲ್ಲ ಕಡೆಯಲ್ಲಿ ಅಲೆದಿದ್ದು ಇದೆ. ಒಂದು ಅವಕಾಶ ಬೇಕು ಅಂತ ಅವರು ಇಡೀ ಬೆಂಗಳೂರನ್ನು ಸುತ್ತಿದ್ದು ಇದೆ. ಆದರೆ ಒಮ್ಮೆ ಅವಕಾಶ ಸಿಕ್ಕದ ಮೇಲೆ ಅವರು ಹಿಂತಿರುಗಿ ನೋಡಲೇ ಇಲ್ಲ. ಬಹುಬೇಡಿಕೆಯ ಹಾಸ್ಯ ಕಲಾವಿದ ಅಂತ ಕೂಡ ಕರೆಸ್ಕೊಳ್ತಾರೆ. ಕನ್ನಡ ಚಿತ್ರರಂಗಕ್ಕೆ ನಿಜವಾಗ್ಲೂ ಕೂಡ ಇದೊಂದು ದೊಡ್ಡ ಆಘಾತ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಹಾಸ್ಯ ನಟರ ಸಂಖ್ಯೆನ ನಾವು ಮೊದಲಿನಿಂದ ಇಲ್ಲಿವರೆಗೂ ನೋಡ್ಕೊಂಡು ಬಂದಾಗ ಸ್ವಲ್ಪ ಮಟ್ಟಿಗೆ ಕಡಿಮೆನೆ. ಆದರೆ ಇದ್ದಂಥ ಹಾಸ್ಯ ಕಲಾವಿದರು ಅವರ ಪಾತ್ರಗಳನ್ನು, ಅವರ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ಮುಗಿಸಿದ್ದಾರೆ. ಅವರಿಗೆ ಹೃದಯಾಘಾತ ಆದಂಥ ಸಂದರ್ಭದಲ್ಲೂ ಕೂಡ ಅವರ ಆಪ್ತರು ಆತಂಕವನ್ನು ವ್ಯಕ್ತಪಡಿಸಿದರು. ಯಾಕಂದರೆ ಚಿತ್ರರಂಗದಲ್ಲಿ ಸುಮಾರು 40 ವರ್ಷ ದುಡಿದಿದ್ದವರು ಇವತ್ತು ಈ ಪರಿಸ್ಥಿತಿಗೆ ಬಂದ್ರಲ್ಲ ಅನ್ನುವಂಥ ಬೇಸರ ಇತ್ತು ಅವರಿಗೆ. ಆ ಸಂದರ್ಭದಲ್ಲೂ ಕೂಡ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸ್ತಾ ಇದ್ರು. ಇನ್ನು ಚೇತರಿಸ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿ ಆಗ ಬಂದಾಗ ಸ್ವಲ್ಪ ಮಟ್ಟಿಗೆ ಖುಷಿ ಆಗಿತ್ತು. ಆದರೆ ಮತ್ತೆ ಅವರಿಗೆ ಅನಾರೋಗ್ಯ ಸಮಸ್ಯೆ ಇನ್ನೆಲ್ಲ.